ಅದಕ್ಕೆ ನಾವು ಶಿಕ್ಷಕರಾದವರು ಒಂದು ಗುರಿಯನ್ನ ಇಟ್ಕೋಬೇಕು, ಒಂದು ನಂಬಿಕೆ ಇಟ್ಕೋಬೇಕು. ನಂಬಿಕೆ ಅನ್ನೋದು ಹೆಂಗಿರಬೇಕಪ್ಪ ಅಂತಂದ್ರೆ, ನಂಬಿದರೆ ಅಂಬಿಗನಾದೆ, ನೆಂಬದಿದ್ದರೆ ಅಂಬಿನ ತುದಿಯಾದೆ. ನಂಬಿದರೆ ಅಂಬಿಗನಾದೆ, ನೆಂಬದಿದ್ದರೆ ಅಂಬಿನ ತುದಿಯಾದೆ ಅಂತ ಹೇಳ್ತಾರೆ. ಹಂಗೆ ನಂಬಿಕೆ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್. ನಾವಿಲ್ಲಿ ಬಂದಿದೀವಲ್ಲ, ಮಕ್ಕಳನ್ನ ನಾವು ಒಂದು ಮೂರ್ತಿಯನ್ನಾಗಿ ಮಾಡಿದ್ರ ಎಷ್ಟೊತ್ತು, ಒಂದು ಶಿಲೆಯಾಗಿ ಮಾಡ್ತಾರೆ ನಂಬಿಕೆ ಇದ್ರೆ ಸಾಕು. ಯಾಕಂದ್ರೆ ಒಬ್ಬ ಶಿಲ್ಪಿ ಕೆತ್ತಬೇಕಾದ್ರೆ, ಒಂದು ಕಲ್ಲನ್ನ ಕೆತ್ತಬೇಕಾದ್ರೆ ಒಂದೇ ಕಲ್ಲಲ್ಲಿ ಮೂರ್ತಿ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾವುದೋ ಒಂದು ಕಲ್ಲಾಗುತ್ತೆ, ಯಾವುದೋ ಒಂದು ಕಲ್ಲಾಗಿ ಅದು ದೇವರಾಗಿರುತ್ತೆ. ಹಂಗೆ ನಾವು ಬಂದಿರ್ತಕ್ಕಂಥ ಮಕ್ಕಳನ್ನ ಎಲ್ಲರನ್ನೂ ಬುದ್ಧಿವಂತ ಮಾಡಕ್ಕಾಗಲ್ಲ, ಆದ್ರೆ ನಮ್ಮ ನಂಬಿಕೆ ಮಾತ್ರ ಸುಳ್ಳಾಗಬಾರ್ದು. ನಂಬಿಕೆ ಹೆಂಗಿರ್ಬೇಕಪ್ಪ ಅಂತಂದ್ರೆ, ಅದಕ್ಕೆ ಗುರುರಾಜ್ ಕರ್ಜಿಗೆ ಅವ್ರು ಹೇಳ್ತಾರೆ, ಡಿ ವಿ ಜಿ ಗುಂಡಪ್ಪ ಅಂತ ಹೇಳ್ತಾರೆ, ನಂಬದಿದ್ದನು ತಂದೆ, ನಂಬಿದನು ಪ್ರಹ್ಲಾದ, ನಂಬಿಯು ನಂಬದಿರುವೆಂಬ ನೀನು ಕಂಬದಿನೋ ಬಿಂಬದಿನೋ ಮೋಕ್ಷವೆಂದ ಅವರಿಂದಾಯಿತು ಚಿಂಬಳದಿನೊಣ ಮಂಕುತಿಮ್ಮ. ನೀನು ನಂಬಿಕೆಯಿಂದ ಅವರಿಬ್ರು ತಂದೆ ನಂಬಿಲ್ಲ, ಮಗ ನಂಬಿದ. ಮಗನ ಮಾತು ಕೇಳ್ಕೊಂಡು ಒಂದು ಕಂಬ ಹೊಡಿತಾನೆ. ಕಂಬ ಹೊಡೆದ ತಕ್ಷಣನೇ ಮೂರ್ತಿ ಹೊರಗೆ ಬಂದು ಅವನನ್ನ ಸನ್ಮಾನ ಮಾಡ್ತಾನೆ. ಅಲ್ಲಿ ಮೋಕ್ಷ ಆಗುತ್ತೆ. ಯಾರಿಗೆ? ತಂದೆಗೂ ಮೋಕ್ಷ ಆಗುತ್ತೆ, ಮಗನಿಗೂ ಮೋಕ್ಷ ಆಗುತ್ತೆ. ತಂದೆಗೆ ನಂಬಿಕೆ ಇದ್ದಿಲ್ಲ, ಮಗನಿಗೆ ನಂಬಿಕೆ ಇತ್ತು. ಆದ್ರೆ ನಂಬಿದ್ದಕ್ಕೆ ಏನಾಯ್ತಲ್ಲಿ? ಇಬ್ಬರಿಗೆ ಮೋಕ್ಷ ಸಿಗ್ತಾನೆ. ಒಂದು ವೇಳೆ ನಂಬಿಲ್ಲ ಅಂದ್ರೆ ಏನಾಗುತ್ತೆ ಅಂತ ಹೇಳ್ತಾನೆ ನೋಡಿ, ಸಿಂಬಳದಿ ನೊಣ ಮಂಕುತಿಮ್ಮ ಅಂತ ಹೇಳ್ತಾನೆ. ಒಂದು ಸಿಂಬಳ ಗೊತ್ತಿದೆಯಲ್ಲ, ಅದಕ್ಕೆ ನಾವು ಒಂದು ಹತ್ತನೇ ಕ್ಲಾಸಲ್ಲಿ ಪದ ಒಂದು ಪದ್ಯ ಇದೆ, ಗುರಿ ಹೆಂಗಿರಬೇಕು ಅಂತ. ಒಂದು ಬಾಣಕ್ಕೆ ಗುರಿ ಹಲವಿರುವುದುಂಟೆ, ಒಂದು ದೇಹದೊಳ ಆತ್ಮ ಎರಡಿರುವುದುಂಟೆ, ಒಂದು ದೇಹಕ್ಕೆ ಹಲವು ಸಾಧ್ಯಗಳು, ಒಂದೇ ಗುರಿಗೆ ಹೋರಾಡಿ ಹಗಲಿರುಳು. ನೋಡಿ, ಗುರಿ ಅನ್ನೋದು ಹೆಂಗಿರ್ಬೇಕಂದ್ರೆ ಒಂದೇ ರೀತಿ ಇರ್ಬೇಕಂತೆ. ನಮ್ಮ ಗುರಿ ಏನಪ್ಪಾ ಅಂತಂದ್ರೆ, ಎಲ್ಲ ನಾವಿಲ್ಲಿ ಶಿಕ್ಷಕರಿರೋದು ಏನಪ್ಪಾ ಅಂದ್ರೆ, ನಮಗೆ ಮಕ್ಕಳು ಕಳಿಸ್ತಾ ಇದ್ರೆ ನಾವು ಒಂದು ಶಿಲೆ ಮಾಡಿ ಕಳಿಸ್ಬೇಕು, ಇಲ್ಲ ಅಟ್ಲೀಸ್ಟ್ ಅವ್ರನ್ನ ತಿದ್ದಿ ಕಳಿಸ್ಬೇಕು. ಮಕ್ಕಳ ಗುರಿ ಏನಾಗಿರ್ಬೇಕಪ್ಪ ಅಂದ್ರೆ, ನಾವು ಶಾಲೆಗೆ ಬಂದ್ರೆ ನಮ್ಮ ತಂದೆ ತಾಯಿ ಕಳಿಸ್ತಾ ಇದ್ದಾರೆ, ನಾವ್ ಏನಾದ್ರೂ ಇಲ್ಲಿ ಒಂದು ಸಾಧನೆ ಮಾಡಬೇಕು ಅನ್ನೋದು ನಿಮ್ಮಲ್ಲಿ ಬರಬೇಕು. ಹಂಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು ಹೇಳ್ತಾ ಇದ್ದೀನಿ.